ಎಸ್ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಗಾಜನೂರಿನ ತುಂಗಾ ಡ್ಯಾಮ್ ಹತ್ರ ನಾನಿರುವಂಥದ್ದು. ಸೊ ನೋಡ್ಬೋದು ಎಷ್ಟು ಅದ್ಭುತವಾದಂತಹ ಬೆಳಬೆಳಿಗ್ಗೆ ಕಾಣಿಸ್ತಿರುವಂಥ ಈ ದೃಶ್ಯ. ಈ ಒಂದು ತುಂಗಾ ನದಿಗೆ ಅಡ್ಡಲಾಗಿ 1972ರಲ್ಲಿ ಮೈಸೂರು ಕನ್ಸ್ಟ್ರಕ್ಷನ್ ಅವರು ಈ ಒಂದು ಅಣೆಕಟ್ಟನ್ನು ಕಟ್ತಾರೆ. ಇದು ಭದ್ರಾ ನದಿಗೆ ಹೋಗಿ ಜೋಡಣೆ ಆಗುವಂತಹ ತುಂಗಾ ನೀರು. ಸೊ ಬಹಳ ಅದ್ಭುತವಾದಂತಹ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಇಲ್ಲೇನಪ್ಪ ಅಂತಂದರೆ ಇಲ್ಲಿ ವಿಶೇಷ ಸುಮಾರು 22 ಕ್ರಸ್ಟ್ ಗೇಟ್ಗಳು ಅದೇನು ಕಾಣಿಸ್ತಿದೇವಲ್ಲ, ಆ 22 ಕ್ರಸ್ಟ್ ಗೇಟ್ಗಳಿಂದ ನಿರ್ಮಾಣ ಆಗಿರುವಂಥದ್ದು. ಇದು ಎಸ್ ಅಕ್ಷರದ ಆಕಾರದಲ್ಲಿ ಒಂದು ನಿರ್ಮಾಣ ಆಗಿರುವಂತಹ ಡ್ಯಾಮು. ಇದು ತುಂಗಾ ನದಿ ಹರಿತಿದೆ. ನೀವು ನೋಡ್ಬೋದು, ತುಂಗಾ ಪಾನ ಗಂಗಾ ಸ್ನಾನ ಅಂತ ನಾವು ಹೇಳ್ತೀವಲ್ಲ, ತುಂಗಾ ಪಾನ ಗಂಗಾ ಸ್ನಾನ ಅಂದರೆ ತುಂಗಾ ನದಿ ಸಿಹಿ ನೀರಾಗಿರೋದ್ರಿಂದ ಅದನ್ನು ಕುಡಿಯೋಕ್ಕೆ ಉಪಯೋಗ ಮಾಡ್ಬೋದು. ಆ ಗಂಗಾ ನದಿಯಲ್ಲಿ ನಾವು ಸ್ನಾನ ಮಾಡ್ತೀವಿ, ನಿಮಗೆಲ್ಲ ಗೊತ್ತೇ ಇರ್ತದೆ. ಸೊ ಅದು ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವಂತಹ ಗಾಜನೂರು ಅನ್ನೋ ಒಂದು ಗ್ರಾಮದಲ್ಲಿ ಇದು ನೆಲೆಯಾಗಿರುವಂಥದ್ದು. ನೋಡ್ಬೋದು ಎಷ್ಟು ಅದ್ಭುತವಾದಂಥ ಆಗಿನ ಕಾಲದಲ್ಲಿ ನಿರ್ಮಾಣ ಮಾಡಿರುವಂತಹ ಈ ಒಂದು ಡ್ಯಾಮ್ನ ವಿಹಂಗಮ ನೋಟ ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ಇದು ಮಲೆನಾಡಾಗಿರೋದ್ರಿಂದ ಯಾವಾಗಲೂ ಇಲ್ಲಿ ಹಚ್ಚ ಹಸಿರಾಗಿರುವಂತಹ ವಾತಾವರಣ, ಅದೇ ರೀತಿ ಸಾಕಷ್ಟು ನಾನಾ ಬಗೆಯ ಬಗೆ ಬಗೆಯ ರೀತಿಯ ಪಕ್ಷಿಗಳು ಇಲ್ಲೊಂದು ಜೀವನವನ್ನು ಕಟ್ಕೊಂಡಿದ್ದಾರೆ. ಅದೇ ಸಾಕಷ್ಟು ರೈತರು ಕೂಡ ಅಡಿಕೆ ನಾಡು ಅಂತಲೇ ಫೇಮಸ್ ಆಗಿರುವಂಥ ಈ ಏರಿಯಾ ನೋಡಿ, ಇಷ್ಟು ದೊಡ್ಡ ಮಟ್ಟದ ನೀರಾವರಿ ಯೋಜನೆ ಇರೋದ್ರಿಂದ ಇಲ್ಲಿ ಪ್ರತಿಯೊಬ್ಬರೂ ಕೂಡ ಅಡಿಕೆ ಬೆಳೀತಾರೆ. ಅಡಿಕೆ ಬೆಳೆದು ರೈತರು ಯಾವಾಗಲೂ ಕೂಡ ಆರ್ಥಿಕವಾಗಿ ಇಲ್ಲಿ ಸದೃಢ ಆಗಿರುವಂಥದ್ದು ಈ ಭಾಗದಲ್ಲಿ. ಇಲ್ಲಿ ಕೆಲವು ಊರುಗಳ ಹೆಸರೇ ನೀವು ನೋಡ್ಬೋದು, ಅಡಿಕೆ ನಾಡು ಅಂತಲೂ ಕರಿತೀವಿ. ಆ ಮಲೆನಾಡು ಪ್ರದೇಶದಲ್ಲಿ ಸಾಕಷ್ಟು ನೀರಾವರಿ ಇರೋದ್ರಿಂದ ಎಲ್ಲ ಪ್ರತಿಯೊಬ್ಬರ ಜಮೀನುಗಳಲ್ಲಿ ಅಡಿಕೆನ ಬೆಳೀತಾರೆ ಅನ್ನೋದಕ್ಕೆ ಏನಪ್ಪ ಶಕ್ತಿ ಅಂತ ಅಂದರೆ ನೋಡಿ, ಈ ಈ ಈ ಒಂದು ತುಂಗಾ ನದಿ ನೀರಿಗೆ ಅಡ್ಡಲಾಗಿ ನಿರ್ಮಾಣ ಆಗಿರುವಂತಹ ಈ ಒಂದು ಡ್ಯಾಮ್. ಎಸ್, ಇದು ಶಿವಮೊಗ್ಗ ಇಂದ ತೀರ್ಥಹಳ್ಳಿಗೆ ಹೋಗ್ಬೇಕಾದ್ರೆ ಸಿಗ್ತದೆ ನಿಮಗೆ ಗಾಜನೂರು. ಇದು ಮೇನ್ ರೋಡಲ್ಲೇ ಮೇನ್ ಗೇಟ್ ಇರೋದು. ಈ ಒಂದು ಡ್ಯಾಮ್ ಒಳಗಡೆ ಬರಬೇಕು ಅಂತಂದರೆ ರೋಡ್ ಪಕ್ಕಾನೇ ಮೇನ್ ಗೇಟ್ ಇರೋವಂಥದ್ದು. ಸೊ ಇನ್ನೂ ಟೈಮ್ ಆಗಿಲ್ಲ, ಅಲ್ಲಿ ಎಂಟ್ರೆನ್ಸ್ ನಮಗೆ ಸಿಕ್ಕಿಲ್ಲದಿಂದ ಇದು ಬ್ಯಾಕ್ ಗೇಟಲ್ಲಿ ನಾವಿರೋವಂಥದ್ದು. ಅಂದರೆ ಈಗೇನು ನೀವು ಆ ಡ್ಯಾಮಲ್ಲಿ ನೀರು ಬಿಟ್ಟಾಗ ನೀರು ಹೊರಗಡೆ ಬರುತ್ತಲ್ಲ, ಆ ಡ್ಯಾಮ್ ಹಿಂಭಾಗದಲ್ಲಿರುವಂಥದ್ದು. ಸೊ ಈ ಭಾಗನೂ ಕೂಡ ನೀರು ರೀತಿರುವಂಥದ್ದು. ನಾನಾ ಪ್ರದೇಶಗಳಿಗೆ ಇದು ಸರಬರಾಜಾಗುತ್ತೆ ನೀರು ಇಲ್ಲಿಂದ. ಅದು ಮೇನ್ ಗೇಟ್ಗಳು 22 ಗೇಟ್ ಹೊಂದಿರುವಂತಹ ಈ ಡ್ಯಾಮು ಅಂದರೆ ಅವಶ್ಯಕತೆಗೆ ತಕ್ಕಂತೆ ಓಪನ್ ಮಾಡ್ಕೊತಾರೆ. ನೀವು ನೋಡ್ಬೋದು ಅಲ್ಲೇನು ಬರ್ತಾ ಇದೆಯಲ್ಲ ನೀರು, ಅದು ಪೋಲ್ ಆಗ್ತಾ ಇದೆ. ಬಟ್ ಅವಶ್ಯಕತೆಗೆ ಕೆಲವು ಸಂದರ್ಭಗಳಲ್ಲಿ 5 ಗೇಟ್ ಓಪನ್ ಮಾಡ್ಕೊತಾರೆ, ಕೆಲವು ಸಂದರ್ಭಗಳಲ್ಲಿ 8, 10, ಈ ಥರ ಅವಶ್ಯಕತೆಗೆ ತಕ್ಕಂತೆ ಈ ಒಂದು ಆಪ್ರೇಟರ್ನ ಮಾಡ್ತಾರೆ. ಸೊ ಆ ಭಾಗದಲ್ಲಿ ನಾವಿರುವಂಥದ್ದು ನೋಡಿ, ಇದೇ ಶಿವಮೊಗ್ಗ ಜಿಲ್ಲೆಯ ಗಾಜನೂರಿನ ಆ ಒಂದು ತುಂಗಾ ಡ್ಯಾಮ್ ಅಂತ. ಇದು ಮೇನ್ ಗೇಟಲ್ಲಿ ಎಂಟ್ರೆನ್ಸಲ್ಲಿ ಬಂದರೆ ನಾವು ಆ ಭಾಗದಲ್ಲಿ ಬರ್ಬೋದು.
ಅಲ್ಲೊಂದು ಪರ್ಮಿಷನ್ ತೊಗೊಂಡು ಆ ಭಾಗದಲ್ಲಿ ನಾವು ಓಡಾಡ್ಕೊತ ಬರ್ಬೋದು. ಬಟ್ ಪ್ರವಾಸಿಗರಿಗೆ ಇನ್ನೂ ಟೈಮು ಓಪನ್ ಇಲ್ಲ. ನಾವು ತುಂಬ ಬೆಳಿಗ್ಗೆ ಬಂದಿರೋದ್ರಿಂದ ನಿಮಗೆ ಇಷ್ಟು ಸಾಧ್ಯ ಆಗಿದೆ, ನಾನು ತೋರಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಶಿವಮೊಗ್ಗ ಜಿಲ್ಲೆಯ ತುಂಗಾ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ಗಾಜನೂರು ಅಣೆಕಟ್ಟಿನ ಈ ಒಂದು ಮಾಹಿತಿ ನಿಮಗೆ ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. ಇಂತಹ ಸಾಕಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಅರ್ಷದ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.